ನಿಮ್ಮೆಲ್ಲರೂ ಪ್ರೀತಿಯ ಚಪ್ಪಾಳೆಗಳೊಂದಿಗೆ ಚಂದನವನದ ಚಂದದ ನಟಿ aradhana Ram ಅವರು ವೇದಿಕೆಯಲ್ಲಿ kaateraದ ಯಶಸ್ವಿ ಪ್ರದರ್ಶನದ ಈ ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ. ಬಟ್ ನಂಗೆ ಅನಿಸ್ತಿರೋದು ಏನೋ ಮಿಸ್ಸಿಂಗ್ ಇಲ್ಲಿ ಅಂತ. ನಮ್ಮ ಕನಸಿನ ರಾಣಿ malashree madam ಅವರು ಕೂಡ ವೇದಿಕೆಯ ಜೊತೆ ಇರ್ಬೇಕಲ್ವಾ?
Incoming voice call from Vipin Chitra Sutty YT on SIM Vodafone.
ತಾಯಿಯೇ ಮೊದಲವರು ಇವರ ಅಭಿನಯದ ಜರ್ನಿಗೆ. ಸೊ ಅಮ್ಮ ಮಗಳು ವೇದಿಕೆಯಲ್ಲಿ ನಮ್ಮ ಕನಸಿನ ರಾಣಿ.
Incoming voice call from YT on
ಈಗ ಎಲ್ಲ ಕಡ್ಡೆ ಹುಡುಗರ ಕನಸಿನಲ್ಲಿ ರಾರಾಜಿಸ್ತಾರೆ. ಇಬ್ಬರು ಜೊತೆಗಿದ್ದಾರೆ ವೇದಿಕೆಯಲ್ಲಿ.
Incoming voice call from Vipin Chitra Sutty YT on SIM Vodafone.
Malashree ma'am ದಯವಿಟ್ಟು ಬರ್ಬೇಕು. aradhana ಅವರೇ ನೀವು ಇರ್ಬೇಕು. ಅಮ್ಮನ ಫಸ್ಟ್ ಮಾತಾಡ್ಸೋದ, ಮಗಳನ್ನ ಫಸ್ಟ್ ಮಾತಾಡ್ಸೋದ ಅಂತ ಬನ್ನಿ, ನಿಮ್ಮಿಂದ ಶುರು ಮಾಡೋಣ ಮೇಡಮ್. ಕನಸಿನ ರಾಣಿಯಾಗಿ ಇವತ್ತು ನಿಮ್ಮ ಮಗಳ ಕನಸು ನನಸಾಗಿದೆ, ಹೇಗೆ ಅನಿಸ್ತಾ ಇದೆ?
ಎಲ್ಲರಿಗೂ ನಮಸ್ಕಾರ. ನಿಜವಾಗ್ಲೂ ನನ್ ಮಾತೇ ಬರ್ತಾ ಇಲ್ಲ. ಯಾಕಂದ್ರೆ ಇದೇ ಪ್ರಸನ್ನ ಥಿಯೇಟರಲ್ಲಿ ನಾನು ಮಂಜುನಿಗರ 25 ವಾರಕ್ಕೆ ಶೀಲ್ಡ್ ತಗೊಂಡಿದ್ದೀನಿ. ಈಗ ನನ್ನ ಮಗಳು kaatera ಪಿಕ್ಚರ್ಗೆ ಶೀಲ್ಡ್ ತಗೊಳ್ಳೋಕೆ ತುಂಬಾ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಇದಕ್ಕೆ ನಿಜವಾಗ್ಲೂ ಏನ್ ಹೇಳ್ಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಹಾಗೆ ಇದಕ್ಕೆಲ್ಲದಕ್ಕೂ I should say thanks to Darshan sir. ನಿಮ್ಮೆಲ್ಲರ ನಮ್ಮೆಲ್ಲರ ದೇವರು darshan ಸರ್, ಆಮೇಲೆ ರಾಕ್ಲೈನ್ ಸರ್ ಅಂಡ್ ತರುಣ್ ಅಂಡ್ ಇಡೀ technicians and co-stars who have given so much love and respect to ನನ್ನ ಮಗಳಿಗೆ. ಅವರೆಲ್ಲರ ಪ್ರೀತಿ ಆಶೀರ್ವಾದ ಕೊಟ್ಟಿರೋ ನನ್ನ ಮಗಳಿಗೆ ತುಂಬಾ ತುಂಬಾ ಧನ್ಯವಾದಗಳು. ಹಾಗೆ ಪ್ರಸನ್ನ ಅವ್ರಿಗೆ 50 years celebration congratulations. Prasanna ಅವರು ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಕ್ಕೆ ನಿಜವಾಗ್ಲೂ ತುಂಬಾ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ, ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much. And ಇನ್ನೊಂದು, darshan ಅವರ 25 years journey congratulations. 25 ವರ್ಷ ಅಲ್ಲ, it has to go on. ಎಷ್ಟು ವರ್ಷ ಅಂತ ಕೌಂಟ್ ಮಾಡ್ಬೇಕಾಗಿಲ್ಲ, ಅಷ್ಟು ವರ್ಷ ನೀವೆಲ್ಲರಿಗೂ ದೇವರೇ. Thank you.
Thank you ma'am, thank you. ಇನ್ನು ಯಾವ ಜನ್ಮದ ಗೆಳತಿ ಅವರ ಜೀವದ ಗೆಳತಿ aradhana ಅವರೇ, ನಿಮ್ಮ ಮಾತು.
ಎಲ್ಲರಿಗೂ ನಮಸ್ಕಾರ. ತುಂಬಾ ತುಂಬಾ ಖುಷಿ ಆಗ್ತಿದೆ. ನನ್ನ ಮೊದಲನೇ ಚಿತ್ರಕ್ಕೆ ಇಂಥ ಒಂದು ಅನುಭವ ಸಿಗ್ತಾ ಇದೆ ಅಂತ ನನಗೆ ಯಾವಾಗ್ಲೂ ತುಂಬಾ ಸ್ಪೆಷಲ್ ಆಗಿರುತ್ತೆ. ನಾನು ನನ್ನ ರೂಮಲ್ಲಿ ಇಟ್ಕೊಂಡು ಡೈಲಿ ನೋಡ್ತಾ ಇರ್ತೀನಿ. ಪ್ರಸನ್ನ ಸರ್ ಅವರಿಗೆ ಕಂಗ್ರ್ಯಾಚುಲೇಷನ್ ಸರ್ ಈ ಸೆಲೆಬ್ರೇಷನ್ಗಾಗಿ.
ನಾನು ಏನ್ ಹೇಳ್ಬೇಕಂತ ನಾನು ಎಲ್ಲಿ ಸ್ಟಾರ್ಟ್ ಮಾಡಿ, ನಾನು ಇದು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ನಾನು ಈ ವೇದಿಕೆ ಮೇಲೆ ನನ್ನ ಮೊದಲನೆಯ ಚಿತ್ರ ನಮ್ಮ kaateraಕ್ಕೆ 50 ಡೇಸ್ ಸೆಲೆಬ್ರೇಷನ್ಗೆ ನಾವು ಆಚರಿಸ್ತಾ ಇದೀವಿ ಅಂತ ನಾನು ಇಮ್ಯಾಜಿನೇಷನ್ ಏನು ಡ್ರೀಮ್ ವರ್ಲ್ಡ್ ಅಲ್ಲಿ ಇದ್ದೀನಿ ಅಂತ ನನ್ಗೆ ಅನಿಸ್ತಾ ಇದೆ. ನಮ್ಮ kaatera ತಂಡಕ್ಕೆ ಬಿಗ್ ಬಿಗ್ ಕಂಗ್ರ್ಯಾಚುಲೇಷನ್ಸ್. ನನಗೆ kaatera ಕೊಟ್ಟಿದ್ದಕ್ಕೆ, ನನಗೆ ಈ ಅನುಭವ ಕೊಟ್ಟಿದ್ದಕ್ಕೆ, ಈ ಗಿಫ್ಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮತ್ತೆ ನೀವೆಲ್ಲರೂ ನಮ್ಮ kannada ಚಿತ್ರ ಅಭಿಮಾನಿಗಳಿಗೆ, kannada ಜನತೆಗೆ, ನಮ್ಮ dboss sir ಅವರ celebrities, thank you, thank you, thank you so much. ನಿಮ್ಮೆಲ್ಲರ ಬೆಂಬಲ ಮತ್ತು ಆಶೀರ್ವಾದ, ಪ್ರೀತಿಯಿಂದಾನೇ ನಾವಿಲ್ಲೆಲ್ಲ ಸೇರಿದೀವಿ. Thank you so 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 much. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ನಮ್ಮ ಜೊತೆ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you so much.
ನೀವಿಷ್ಟು ಪ್ರೀತಿಯಿಂದ ಮಾತಾಡಿದ್ರೆ ಹಾಗೇ ಪ್ರೀತಿ ಪಾಸ್ ಆಗ್ತಾ ಇರುತ್ತೆ. ಅಂಡ್ aradhana, ಒಂದೇ ಒಂದ್ ನಿಮಿಷ. ಇವರು ಈ ಶೀಲ್ಡ್ ನ ಬೆಡ್ ಪಕ್ಕದಲ್ಲಿ ಇಟ್ಕೊಂಡು ಪ್ರತಿದಿನ ನೋಡ್ಕೊಂಡು ಮಲ್ಕೋತೀನಿ ಅಂತ ಹೇಳಿದ್ರು. ಇನ್ನು ವೆಯ್ಟ್ ಮಾಡಿ, 100 ಡೇಸ್ ಶೀಲ್ಡ್ ಬರುತ್ತೆ. 118ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ 50 ದಿನಗಳ ಪ್ರದರ್ಶನ ಆಗಿದೆ. ಸೊ 100 ಡೇಸ್ ಬರುತ್ತೆ. ಅದನ್ನು ಪಕ್ಕದ ಒಂದು ಜಾಗ ರೆಡಿ ಮಾಡಿ. ಓಕೆ,
ನಿಮ್ಮೆಲ್ಲರ ಬೆಂಬಲದಿಂದ, ಪ್ರೀತಿಯಿಂದ ಅದೇ ಆಗ್ಬೇಕು. ಪ್ಲೇಸ್ ಮಾಡ್ಕೊಂಡಿರ್ತೀನಿ 100 ಡೇಸ್ ಶೀಲ್ಡ್ಗೆ. ಓಕೆ.
thank you aradhana.